ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮಮ್ಮಿ ಊರಿನ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಹಂಗಂತ ಹಂಗಂದು ಮಾತ್ರಕ್ಕೆ ಇಲ್ಲೇನು ಬಸ್ಗಳು ಬಂದ್ಬಿಡೋದಿಲ್ಲ, ಏನೂ ಬರೋದಿಲ್ಲ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಊರಿನ ಅಂದರೆ ಈ ಕಡೆ ರೂಟು ಒಂದು ಊರಿಗೆ ಹೋಗ್ಬೋದು ನೋಡಿ, ಹಾಗೆ ಈ ರೂಟಲ್ಲೂ ಒಂದು ಊರಿಗೆ ಹೋಗ್ಬೋದು, ಈ ರೂಟಲ್ಲೂ ಒಂದು ಒಂದು ಊರಿಗೆ ಹೋಗ್ಬೋದು. ನಾ ಮೂರಾದಿ ಹತ್ರ ಬಂದು ಸೇರಿದ್ವಿ. ನಾವು ಇವತ್ತು ಊರಿಗೆ ಹೋಗ್ತಾ ಇದ್ವಿ ನಮ್ಮ ದೊಡ್ಡಮ್ಮನ ಮನೆಗೆ. ಆ ಮನೆಗೆ ಹೋಗೋಕೆ ಸಲುವಾಗಿ ನಡ್ಕೊಂಡು ಹೋಗ್ಬೇಕು ನಮ್ಮೂರಿಗೆ. ಯಾವುದೇ ಬಸ್ಸಿನ ಸೌಕರ್ಯ ಇಲ್ಲದಿರುವ ಕಾರಣದಿಂದಾಗಿ ಯಾವುದಾದ್ರೂ ಬೈಕ್ ಬಂದರೆ ಕೈ ಕೊಟ್ಕೊಂಡು ಹೋಗೋದಾ ಅಂತ ಬಂದು ನಿಂತಿದ್ದೀವಿ. ಬಂದು ಹತ್ತು ನಿಮಿಷ ಆಯಿತು, ಇನ್ನೂ ಯಾವುದೇ ಬಸ್ಗಳು ತು ಸಾರಿ ಬೈಕ್ಗಳು ಬಂದಿಲ್ಲ. ನಾನು ನಮ್ಮ ಮಮ್ಮಿ ಇಬ್ಬರು ಕಾಯ್ತಾ ಇದ್ದೀವಿ. ಇದು ಬಂದು ಲಗೇಜು. ಏನಕ್ಕೆ ಹೋಗ್ತಿದ್ದೀವಿ ಅನ್ನೋದನ್ನು ನಿಮಗೆ ಹೋಗ್ತಾ ಹೋಗ್ತಾ ವೀಡಿಯೋ ಫುಲ್ಲು ಸ್ಕಿಪ್ ಮಾಡ್ದೇ ನೋಡಿ, ನಿಮಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟು ನಾನು ಸಿಗ್ತೀನಿ. ಏನಾದರೂ ಸಿಕ್ಕಿ ಜರ್ನಿ ಮಾಡ್ಕೊಂಡು ಹೋಗ್ಬೇಕಾದ್ರೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ನಮ್ಮ ದೊಡ್ಡಮ್ಮನ ಮನೆಗೆ ಬಂದು ರೀಚ್ ಆಗಿದ್ದೀವಿ. ಈ ಮನೆಯಲ್ಲಿ ಯಾರೂ ಇಲ್ಲ, ನಾನು ನಮ್ಮ ಮಮ್ಮಿ ಇಬ್ಬರದೇ ಸಾಮ್ರಾಜ್ಯ. ಹಬ್ಬ ಅಲ್ವಾ, ನಮ್ಮ ಹತ್ರ ಒಂದು ಸ್ವಲ್ಪ ಆಕಳುಗಳೈತೆ, ಅಂದರೆ ಹಸ ಆಡು ಕುರಿ ಐತೆ.
ನಮ್ಮ ದೊಡ್ಡಮ್ಮ ಹಸು ಹಾಲು ಕರಿಯೋದಕ್ಕೆ ಅಂತ ಹೇಳಿ ಹೋಗಿದ್ರು. ಸೊ ನಾವೇನು ಮಾಡಿದ್ವಿ ಅಂದರೆ, ನಾವೇ ಮನೆಯಿಂದ ಗೆಣಸು ತೊಗೊಂಡೋಗಿದ್ವಿ. ಊಟಕ್ಕಾಗತ್ತೆ ಎಲ್ಲರಿಗೂ ಪಲ್ಯಕ್ಕೆ ಅಂತ ಹೇಳಿ. ನಲ್ಲಿ ನೀರು ಬರ್ತಾಯಿತ್ತು ಹೇಗೂ, ಅದಕ್ಕೆ ಸಿಪ್ಪೆ ಎಲ್ಲ ಒರೆದು ಅದನ್ನು ಕೂದು ಕಟ್ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳಿ ನಲ್ಲಿ ಹತ್ರನೇ ಕೂತ್ಕೊಂಡು ಕಟ್ ಮಾಡ್ಕೋತಾ ಇತ್ತು ನಮ್ಮ ಮಮ್ಮಿ. ನೆಕ್ಸ್ಟು ಇವಾಗ ಹಬ್ಬ ಅಂತಂದರೆ ಅಡುಗೆ ಮಾಡೋದಕ್ಕೆಲ್ಲ ಇರುತ್ತಲ್ವ, ಅದಕ್ಕೆ ಆ ಕಾಳು ಆ ಥರದ್ದೆಲ್ಲ ನಮ್ಮ ದೊಡ್ಡಮ್ಮನೇ ಬಿಡಿಸಿಟ್ಟಿದ್ರು. ಮಮ್ಮಿ ಗೆಣಸು ತೊಳ್ಕೊಬಿಟ್ಟು ಅಂದರೆ ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾಯಿತ್ತು. ಇವ್ರು ಬಂದು ನಮ್ಮ ಮಮ್ಮಿ ತಂಗಿ. ಸಾಕಷ್ಟು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಏನೇ ಅಡುಗೆ ಕಾರ್ಯ ಆ ಥರದ್ದು ಏನೇ ಇತ್ತು ಅಂತ ಹೇಳಿದ್ರು ನಾವು ನಮ್ಮ ಆಂಟಿನ ಬಿಡ್ತೀವಿ. ಯಾಕೆಂದರೆ ನಮ್ಮ ಆಂಟಿ ಅಂದರೆ ಮ್ಯಾನೇಜ್ಮೆಂಟ್ ಇದ್ದಂಗೆ ಅಡುಗೆ ಮಾಡೋದ್ರಲ್ಲಿ. ಅದಕ್ಕೆ ನಾವು ನಮ್ಮ ಆಂಟಿನ ವಹಿಸ್ಬಿಟ್ಬಿಡ್ತೀವಿ, ಅವಳು ಅವ್ರು ಯಾವ ಥರನಾದರೂ ಮಾಡ್ಬೋದಂತ. ನೆಕ್ಸ್ಟು ನಾವು ನೆ ನಾಷ್ಟ ತಿಂದ್ಕೊಂಡು ಅಲ್ಲಿಂದ ಹೊರಡ್ತಾ ಇರ್ತೀವಿ ಅಲ್ವಾ, ಅದಕ್ಕೆ ನಮ್ಮ ದೊಡ್ಡಮ್ಮ ದೋಸೆಗೆ ಹಾಕಿದ್ರು, ಇಡ್ಲಿ ದೋಸೆ ಯಾವುದಾದ್ರೂ ಮಾಡಿಕೊಳ್ಳಿ ಅಂತ ಹೇಳಿ. ನಮ್ಮ ಮಮ್ಮಿ ಫೋನ್ ನೋಡ್ತಾ ಕೂತಿದ್ರು. ಎಲ್ಲ ಕಟ್ ಮಾಡ್ಕೊಂಡು ಆದ ನಂತರ ನೆಕ್ಸ್ಟು ನಾನು ನನ್ನ ತಂಗಿ ಮಾತ್ರ ನಮಗೇನಿರಲಿಲ್ಲ, ಒಂದು ಸ್ವಲ್ಪ ರೀಲ್ಸ್ ಮಾಡ್ಕೊಂಡ್ವಿ. ಅದಾದಮೇಲೆ ವೀಡಿಯೋಸ್ ಮಾಡ್ಕೊಂಡ್ವಿ. ಈ ಥರ ಓಡಾಡ್ಕೊಂಡಿದ್ವಿ. ನಾವು ಮಾಡ್ತಾ ಇರ್ತೀವಿ, ನೀವು ವೀಡಿಯೋ ಮಾಡ್ಕೊಂಡು ನಿಂತಿದ್ದೀರಿ ಅಂತ ಹೇಳು ನಿನ್ನ ವೀಡಿಯೋದಲ್ಲಿ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿನೂ ಕೂಡ. ಅದಾದಮೇಲೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋದರೆ, ಅಂದರೆ ಎಷ್ಟು ಲೇಟ್ ಆದ್ರೂ ಬಂದು ಊಟ ಮಾಡ್ಕೊಂಡು ಮಲ್ಕೋಬೋದು ಅಂತ ಹೇಳಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಫಸ್ಟು ಮನೆಯಲ್ಲಿ ಅಡುಗೆ ಮಾಡಿಟ್ಬಿಟ್ಟು ಒಂಬತ್ತುವರೆ ಮೇಲೆ ನಾವು ಹೋದ್ವಿ. ಅಲ್ಲಿ ಕೊಂಡ ಉತ್ಸವ ಇತ್ತು ಬಂದು ಹನ್ನೆರಡು ಗಂಟೆ, ಅದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಟೈಮಲ್ಲಿ ಕೊಂಡ ಉತ್ಸವ ಇದ್ದದ್ದು.
ಕೊಂಡ ಉತ್ಸವ ಮುಗಿದ ಮುಗಿದ ಮೇಲೆ ನಾವು ಏನಂತ ಹೇಳಿದ್ರೆ ಮನೆಯಲ್ಲಿ ಏನೇ ಅಡುಗೆ ಮಾಡಿದ್ರೂ ಅದನ್ನು ರುಚಿ ನೋಡುವಂತಿಲ್ಲ. ಕೊಂಡ ಉತ್ಸವ ಆದಮೇಲೆ ನಾವು ಊಟ ಮಾಡಬೇಕಿತ್ತು. ಅದಕ್ಕೆ ನಾವು ಏನು ಅಡುಗೆ ಮಾತ್ರ ರೆಡಿ ಇಟ್ಬಿಟ್ಟು ಹೊರಟ್ವಿ ನಾವು ರೆಡಿಯಾಗಿ. ನೆಕ್ಸ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಸಖತ್ತಾಗಿತ್ತು. ಅಂದರೆ ನಾವು ಹತ್ರದಿಂದ ನೋಡೋದಕ್ಕಾಗಲಿಲ್ಲ. ಸಾಕಷ್ಟು ಜನ ಅಂದರೆ ಅಲ್ಲಿ ದೊಡ್ಡದಾಗಿ L E D T V ಥರ ಹಾಕಿ ಬಿಟ್ಟಿದ್ರು, ತುಂಬ ದೂರದಿಂದನೂ ನೋಡೋ ಥರ. ಸೊ ನಾವು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಕೊಂಡ ಅಂದರೆ ಕೆಂಡ ಆರೋಗ್ಬಿಡುತ್ತೆ ಅಂತ ಏನು ಅಂತ ಹೇಳಿದ್ರೆ ಬೇವಿನ ಸೊಪ್ಪನ್ನ ಇಟ್ಕೊಂಡು ಬೀಸ್ತಾಯಿದ್ರು ಕೆಂಡದ ಮೇಲೆ. ನೋಡ್ತಾ ಇರ್ಬೋದು ಪುರೋಹಿತರು ಕೆಂಡದ ಮೇಲೆ ನಡೀತಾ ಇರುವಂಥದ್ದು. ಹಿಂದ್ಗುಂಟ ಆರೋಗ್ಬಿಡುತ್ತೆ ಕೆಂಡ ಅಂತ ಹೇಳ್ಬಿಟ್ಟು ಬೀಸ್ಕೊಂಡಿರ್ತಾಯಿದ್ರು. ಸಾಕಷ್ಟು ಜನ ಹರಕೆ ಹೊತ್ಕೊಂಡಿರೋರೆಲ್ಲ ಕೊಂಡದ ಮೇಲೆ ಅಂದರೆ ಕೆಂಡದ ಮೇಲೆ ಕೆಂಡೋತ್ಸವನ ನಡೆಸಿದ್ರು. ನಾವಂತೂ ದೂರ ನಿಂತ್ಕೊಂಡು ನೋಡಿದ್ವಿ, ನಮ್ಮದೇ ಯಾವುದೇ ರೀತಿಯ ಹರಕೆ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಇದು. ಅಂದರೆ ಏನಂತ ಹೇಳಿದ್ರೆ ಫಸ್ಟು ವಿಡಿಯೋ ಕ್ಲಿಪ್ಗಳು ಅಲ್ಲಿ ಇಲ್ಲಿ ಆ ಥರ ಬೈ ಚಾನ್ಸಾಗಿ ಮಿಸ್ಸಾಗಿ ಆ್ಯಡ್ ಮಾಡಿದ್ದೀನಿ, ನೋಡಿ ಅರ್ಥ ಆಗುತ್ತೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ. ದೇವರು ಅಂತ ಹೇಳಿದ್ರೆ ಎಷ್ಟು ಹೆಂಗಿತ್ತು ಅಂದರೆ ಸಖತ್ತಾಗಿ ಅಲಂಕಾರ ಮಾಡಿದರು. ಅಲಂಕಾರದಲ್ಲಾಗಿರ್ಬೋದು ಅಥವಾ ತುಂಬ ಜನ ಇದ್ದರು, ಸಾಕಷ್ಟು ನೂಕಾಟ ಆ ಥರದ್ದೆಲ್ಲ ಏನಿರಲಿಲ್ಲ. ಆರಾಮ್ಸೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಅಥವಾ ಬಾಗಿಲಲ್ಲಿ ನಿಂತ್ಕೊಂಡು ನೋಡಿದ್ರೂ ಕೂಡ ದೇವ್ರದ್ದು ಅಂದರೆ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅದನ್ನೆಲ್ಲ ನೋಡ್ಬೋದಿತ್ತು. ತುಂಬ ಚೆನ್ನಾಗಿತ್ತು, ತುಂಬ ಅಚ್ಚುಕಟ್ಟಾಗಿತ್ತು. ನಾವು ಹನ್ನೆರಡು ಗಂಟೆ ಅಲ್ವಾ ಕೊಂಡ ನಡೀತಾ ಇದ್ದಿದ್ದು, ನಾವು ಒಂಬತ್ತು ಗಂಟೆಯಲ್ಲೇ ಹೋಗಿ ನೋಡಿದ್ವಿ. ಅಲಂಕಾರನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಸಖತ್ತಾಗಿತ್ತು. ನೋಡಿ ನಾವು ಬಾಗಿಲಲ್ಲೇ ನಿಂತ್ಕೊಂಡು ನಿಮಗೆ ವಿಡಿಯೋ ಮಾಡ್ತಿದ್ದೀನಿ, ಯಾಕೆಂದರೆ ಹತ್ರದಿಂದ ವಿಡಿಯೋ ಮಾಡೋದಕ್ಕೆ ಬಿಟ್ಟಿರಲಿಲ್ಲ ಅಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಹೊರ್ಗಡೆಯಿಂದನೇ ದೇವ್ರನ್ನ ನಾವು ಅಂದರೆ ಕ್ಯೂನಲ್ಲಿ ಹೋಗೋದಕ್ಕಾಗಲ್ಲ ಅಂತ ಹೇಳಿದ್ರೆ ಹೊರ್ಗಡೆಯಿಂದನೇ ದೇವ್ರ ದರ್ಶನ ಮಾಡ್ಬೋದಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ ದೇವರು. ಅದಾದಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ ಸಾಮಾನು ಏನಾದರೂ ತೊಗೋಬೋದಾ ಮಕ್ಕಳಿಗೆ ಆಟ ಸಾಮಾನು ಅಂತ ನೋಡಿದ್ವಿ. ಅಂದರೆ ನಾವೇನು ತಗೊಳ್ಳಿಲ್ಲ, ಸುಮ್ಮನೆ ನೋಡಿಕೊಂಡು ತಿರುಗಾಡ್ಕೊಂಡು ಒಂದು ತಿಂಡಿ ಗಿಂಡಿ ತೊಗೊಂಡು ತಿನ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ಚೌಡೇಶ್ವರಿ ದೇವ್ರದ್ದು ದರ್ಶನ ಎಲ್ಲ ಆದಮೇಲೆ ಮೇಲ್ಗಡೆ ಹೊಸಮಂಟೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲೂ ನಾವು ದೇವ್ರ ದರ್ಶನನ ಮಾಡಿಕೊಂಡು ಬಂದ್ವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹಳೆ ದೇವಸ್ಥಾನ ಇತ್ತಲ್ವ, ಅದನ್ನೆಲ್ಲ ಇದು ಮಾಡಿ ಹೊಸ ನವಗ್ರಹ ಕಲ್ಲುಗಳು ಹಾಗೆ ಹೊಸ ಹೊಸ ದೇವ್ರ ಪ್ರತಿಷ್ಠಾಪನೆ ಮಾಡಿದರು. ಹಾಗೆ ಅಲ್ಲೆಲ್ಲ ಹೋಮಗಳನ್ನೆಲ್ಲ ಮಾಡಿದರು. ಇದೆಲ್ಲ ಈಗ ಹಬ್ಬ ಕೊಂಡೋತ್ಸವ ಒಂದು ಐದು ದಿನ ಆರು ದಿನ ಅಂತಲೇ ಸ್ಟಾರ್ಟ್ ಮಾಡಿದ್ರಂತೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಯಾರೆಲ್ಲ ನೋಡಿದ್ದೀರಾ ಅಥವಾ ಅಕ್ಕಪಕ್ಕದಲ್ಲಿದ್ದೀರಾ ಹೋಗಿ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಪೂಜೆ ಮಾಡಿಸ್ಬಿಟ್ಟು ಸ್ವಲ್ಪ ಜನ ಅಲ್ಲೇ ಕುತ್ಕೋತಾಯಿದ್ರು, ನಾವು ಕೂಡ ಕುತ್ಕೊಂಡು ದೇವ್ರದ್ದು ಅಂದರೆ ನಾನು ಸಾಕಷ್ಟು ವೀಡಿಯೋ ಕ್ಲಿಪ್ಗಳನ್ನ ಹಾಕಿದ್ದೀನಿ. ಎಲ್ಲ ಹೊಸ ಹೊಸ ಕಲ್ಲುಗಳನ್ನ, ದೇವ್ರದ್ದು ಕಲ್ಲುಗಳನ್ನ ಇದು ಮಾಡಿದ್ರು. ಈ ಪಾಪು ಅಂತೂ ನಮಸ್ಕಾರ ಮಾಡಿಕೊಂಡು ಆಟ ಆಡ್ತಾಯಿತ್ತು, ಚೆನ್ನಾಗಿತ್ತೆ ಅಂತ ಹೇಳಿ ನಾನು ಅದನ್ನು ಕೂಡ ವೀಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ನಾನು ಅಂದಂಗೆ ಆವಾಗಲೇ ಹೇಳ್ದಾಗೆ ಯಾರೆಲ್ಲ ಈ ಹತ್ರದಲ್ಲಿದ್ದೀರಾ ಹೋಗಿ ನೋಡ್ಕೊಂಡು ಬನ್ನಿ. ಇದು ಏನಂದರೆ ಕೊಂಡ ಉತ್ಸವ ಆಗೋಕ್ಕಿಂತ ಮುಂಚೆ, ಅಂದರೆ ಕೊಂಡ ತುಳಿತಾರಲ್ವ, ಅವರು ಹರಕೆ ಹೊತ್ಕೊಂಡಿರೋರು ಕಳಸ ಹೊತ್ಕೊ ಬರ್ತಾ ಇದ್ದದ್ದು. ಆವಾಗಲೇ ಹೇಳ್ದಂಗೆ ವೀಡಿಯೋ ಮಿಸ್ ಆಗೈತೆ ಅಂದೆ ಅಲ್ವ, ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗೈತೆ ನೋಡಿ, ಚೆನ್ನಾಗೈತೆ. ಅಂದರೆ ನಾನು ಮೇನ್ ಹುಡುಗಿ ಒಂದು ಹುಡುಗಿ ಕೊಂಡ ತುಳಿತಾರಲ್ವ, ಅವು ಆ ಹುಡುಗಿ ಒಂದು ಸ್ವಲ್ಪ ಕುಳ್ಳಿ ಇದ್ದರು, ಚಿಕ್ಕ ಹುಡುಗಿ, ಒಂದು ಹದಿನಾರು ಹದಿನೇಳು ವರ್ಷದ ಪಾಪು ಅನಿಸುತ್ತೆ. ಆ ಹುಡುಗಿ ಏನು ತುಳಿಯಲ್ಲ, ಅವ್ರನ್ನ ಎತ್ಕೊಂಡು ಪುರೋಹಿತರು ಇದು ಮಾಡ್ತಾರಂತೆ, ಕೊಂಡ ತುಳಿತಾರಂತೆ. ನೆಕ್ಸ್ಟು ಇದು ನಂದಿ, ನಂದಿ ಹತ್ರನೂ ಹೋಗಿ ನಾವು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಇದು ಎಂಟ್ರೆನ್ಸ್ದು, ನಾವಾಗಲೇ ವಿಗ್ರಹಗಳನ್ನೆಲ್ಲ ನೋಡಿದ್ರಿ ಅಲ್ವಾ, ಎಂಟ್ರೆನ್ಸ್ ಮುಂಭಾಗದ್ದಿದು. ನಾನು ಹೇಳ್ತಾ ಇದ್ದೆ ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ವಾ, ಹೆಂಗೆ ಮಾಡಿಸಿದಾರಲ್ವಾ ಅಂತ. ಇಲ್ಲಿ ನೋಡಿ ಪ್ರತಿಯೊಂದರಲ್ಲೂ ಕೂಡ ಹೋಮ ಎಲ್ಲ ಮಾಡಿಸಿದ್ದಾರೆ, ತುಂಬ ಚೆನ್ನಾಗೈತೆ. ನನಗಂತೂ ಸಖತ್ ಸಖತ್ ಇಷ್ಟ ಆಯಿತು. ತುಂಬ ಹೊತ್ತು ಕಾಲ ಕಳ್ಕೊಂಡು ದೇವ್ರ ದರ್ಶನ ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು ನಂತರ ನಾವು ಅಂದರೆ ನಮಗೆ ಒಂಬತ್ತು ಗಂಟೆ ಹತ್ತು ಒಂದು ಡೈಲಿ ಎಂಟೂವರೆ ಅಷ್ಟರಲ್ಲೇ ಊಟ ಮಾಡಿಬಿಡ್ತೀವಲ್ವ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಎಷ್ಟೊತ್ತಿಗೆ ಊಟ ಮಾಡ್ತೀವಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು. ಅಲ್ಲಿ ಪ್ರಸಾದನೂ ಕೂಡ ಕೊಡ್ತಾಯಿದ್ರು, ಆದರೆ ನಮಗೆ ಸಿಗಲಿಲ್ಲ, ಗೊತ್ತಾಗಲಿಲ್ಲ ನಮಗೆ. ಅದಾದಮೇಲೆ ನಾವು ಸ್ವಲ್ಪ ಚುರುಮುರಿ ತೊಗೊಂಡು ಎಲ್ಲರೂ ತೊಗೊಂಡು ತಿಂದ್ವಿ. ನಮ್ಮ ಆಂಟಿ, ನಮ್ಮ ಮಮ್ಮಿ ಅವರೆಲ್ಲರೂ ತೊಗೊಂಡು ತಿಂತಾಯಿದ್ರು. ಅವ್ರನ್ನ ನಮ್ಮ ಥರ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವೇ ಈ ಥರ ವೀಡಿಯೋ ಮಾಡಿಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ಐಸ್ ಕ್ರೀಮ್ನು ಕೂಡ ತಗೊಂಡು ತಿಂದ್ವಿ, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಅದಾದಮೇಲೆ ಮನೆಗೆ ಬಂದ್ವಿ. ದೇವರು ಅಂದರೆ ಕೊಂಡದೆಲ್ಲ ಆದಮೇಲೆ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದ ಅಂತ. ನಮ್ಮ ದೊಡ್ಡಮ್ಮ ಏನೇನು ಮಾಡಿದರು ಅಂದರೆ ಅನ್ನ, ಸಾಂಬಾರು, ಗೆಣಸಿನ ಪಲ್ಯ ಮತ್ತು ಹಾಲು ಖೀರು, ವಡೆ. ನಾವು ಫಸ್ಟ್ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ನಾನು ತಟ್ಟಾಕ್ತಾ ಇರಬೇಕಾದ್ರೆ ಏನೇನು ಅಡುಗೆ ಮಾಡಿದ್ದಾರೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವೈಟ್ ರೈಸ್ ಹಾಗೆ ಗೆಣಸಿನ ಪಲ್ಯ, ಇದು ಬಂದು ಬಿಸಿನೀರು. ನಾನು ಏನೋ ಇರುತ್ತೆ ಅಂದ್ಕೊಂಡೆ, ಆದರೆ ಬಿಸಿನೀರಿತ್ತು. ಓಕೆ ಅಂದ್ಬಿಟ್ಟು ಸುಮ್ಮನೆ ಅದೇ. ಇದು ಬಂದು ಹಾಲು ಖೀರು. ಹಾಲು ಖೀರು ಆದಮೇಲೆ ವಡೆ ಮಾಡಿದ್ದು. ಇದಿಷ್ಟು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಏನೇ ಅನಿಸಿಕೆ ಅಭಿಪ್ರಾಯ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.